ಸೊ ನನ್ನ ಕಡೆಯಿಂದ ಯಾರಿಗಾದ್ರೂ ಬರ್ತಡೇ ವಿಶ್ ಬೇಕಾಗಿ. ಸೊ ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ, ಚೆನ್ನಾಗಿದ್ರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡೋಣಂತ ಬರ್ರಿ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
ಹೆಂಗೆ ಅನ್ಸತ್ತೀನಿ? ಸ್ವಲ್ಪ ಚೇಂಜ್ ಆಗಿನ. ನಿನ್ನೆ ನೋಡಿದಾಗ ಯಾರು ನೋಡ್ರಿ ಅವ್ರಿಗೆ ಗುರ್ತಿರ್ತೈತಿ. ಇವತ್ತು ನೋಡಿದಾಗ ಭಾಳ ಅಂದ್ರೆ ಭಾಳ ಚೇಂಜ್ ಕಾಣಿಸತ್ತೀನಿ. ಸೊ ಇರಲಿ, ಇವತ್ತು ಏನೇನು ನಡೀತೈತಿ ಎಲ್ಲ ನಾನು ನಿಮ್ಮ ಜೊತೆ ಹಂಚ್ಕೋತೀನಂತ. ಸೊ ಇವತ್ತಿನ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣಂತ ಬರ್ರಿ. ಸೊ ಎಂದಿನಂತೆ ಮತ್ತು ನಮ್ಮದು ಕೆಲಸ ನಾವು ಸ್ಟಾರ್ಟ್ ಮಾಡೋಣಂತ. ಮಾರ್ನಿಂಗ್ದು ಏನಿದೆಲ್ಲ ಅಂತ ಇದು ನಮ್ಮ ಗುಂಡ್ಯಾನ ನೀವು ನೋಡಿದ್ದೀರಿ, ಆಲ್ಮೋಸ್ಟ್ ಎಲ್ಲರೂ ಗುರ್ತಿರ್ತೈತಿ ನಮ್ಮ ಆಕಳೈತಿ ಇಲ್ಲಿ. ಸೊ ಮುಂದೆ ಇವ ನೋಡ್ರಿ ಎಲ್ಲ ಹೊರಗೆ ಕಟ್ಟಿಸಿಂದ ಮೇವು ಹೋಗದಿದ್ನಿ. ಸೊ ಮುಂದಿನ ಮತ್ತು ಪಪ್ಪ ಊರಾಗ ಹೋಗಿದ್ರು. ಸೊ ಅದಕ್ಕೆ ಉಳ್ಳಿಗಡ್ಡೆ ತೊಗೊಂಬಂದಿದ್ರು. ಸೊ ಉಳ್ಳಿಗಡ್ಡೆ ರೇಟ ಸ್ವಲ್ಪ ಭಾಳ ಐತ್ಲೆ ಈಗ, ಅದಕ್ಕೆ ಸುಮ್ಮ ಜರ ಜರ ತರ್ತಿದ್ರು. ಮೊದಲೇನಿತ್ತು ಹಂಗೆ ಭಾಳ ಅಂತಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಒಂದು ಐವತ್ತು ಚೀಲಗಟ್ಟಲೆ ತರ್ತಿದ್ವಿ, ಚೀಲಗಟ್ಟಲೆ ತರ್ತಿದ್ವಿ, ಒಂದೊಂದು ಚೀಲಗಟ್ಟಲೆ, ಐವತ್ತು ಚೀಲ ಅಲ್ಲ ಚೀಲಗಟ್ಟಲೆ ತರ್ತಿದ್ವು. ಸೊ ಈಗ ರೇಟ್ ಭಾಳ ಐತಿ. ಸೊ ಅದಕ್ಕೆ ಬ್ಯಾಡ ಅಂತ ಹೇಳ್ಕಿಸಿಂದ ಎಷ್ಟು ಬೇಕು ಅಷ್ಟು ತಂದು ಎಷ್ಟು ಬೇಕು ಅಟ್ಟೆ ಯೂಸ್ ಮಾಡತ್ತಿದ್ವಿ ಲಿಮಿಟ್ಲೆ. ಸೊ ರೇಟ್ ಜಾಸ್ತಿ ಆದ್ರೆ ಭೀ ಮತ್ತೆ ನಡೀದಿಲ್ಲರಲ್ಲ ಅದ್ರ ಸಂಬಂಧ. ಸೊ ಎಷ್ಟು ಬೇಕು ಅಷ್ಟೇ ಲಿಮಿಟ್ಲೆ ಯೂಸ್ ಮಾಡೋಣ ಅಂತ ಹೇಳ್ಕಿಸಿಂದ ಅಷ್ಟೇ ಐದೈದು ಕಿಲೋ ಅಷ್ಟು ಅಂದ್ರೆ ಅಷ್ಟೇ ತರತ್ತಿದ್ದೆವು. ಸೊ ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡೋಣಂತ. ಸೊ ಎಲ್ಲರೂ ಹಂಗೆ ಮಾಡ್ರಿ ಅಂತೇಳಿ ಹೇಳ್ತಾ. ಸೊ ಫೈನಲಿ ಈಗ ಮನೆಯೊಳಗೆ ಎಲ್ಲ ದೇವ್ರ ಪೂಜೆದು ಎಲ್ಲ ರೆಡಿ ಆಗೈತಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ಎಲ್ಲ ರೆಡಿ ಆಗೈತಿ. ಇನ್ನು ಏನೈತಿ ನಾಷ್ಟಾಕದು ಏನು ಮಾಡ್ಯಾರ ಅಷ್ಟು ನೋಡ್ದೈತಿ. ಪೂಜೆದೆಲ್ಲ ಮಾಡಿ ಮುಂಜಾನೆ ಎಲ್ಲರೂ ಲಗೂಟ ಇದ್ದರು, ಎಲ್ಲ ಕೆಲಸ ಅನ್ಕ ಆಲ್ಮೋಸ್ಟ್ ಅಲ್ಲಿ ಮುಗ್ದಂಗೆ ಆಗ್ಯಾವು. ಸೊ ಇನ್ನು ನಮ್ಮ ಕೆಲಸ ಅನ್ಕ ಏನೂ ಬಾ ಆಗಿಲ್ಲ. ಸೊ ಕೆಲ ನಮ್ಮ ಕೆಲಸನ ಬಾಕಿ ಅದಾವು, ಅದ್ರೂ ಅಷ್ಟು ಮುಗ್ಸೋಣಂತ. ಸೊ ಇನ್ನು ನೋಡ್ತಿರ್ಬೋದು ಪೂಜೆದೆಲ್ಲ ಚಲೋ ತಂಗಿ ಎಷ್ಟು ಚಲೋ ಮಾಡಿದಾರು ಅಂದ್ರೆ ಇದು ಊದು ಹಾಕ್ಯಾರಲ್ಲ. ಸೊ ಎಲ್ಲರೂ ಮನ್ಯಾಗ ಊದು ಹಾಕಬೇಕು, ಹಾಕೋದ್ರಿಂದ ಕೆಟ್ಟ ಏನೂ ಇಲ್ಲ, ಎಲ್ಲ ಒಳ್ಳೇದಾಗ್ತೈತಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ನಮ್ಮ ಮನ್ಯಾಗ ಹೊಸ ಮೆಂಬರ್ ಇವ ಚಿಗಿದಾಡ್ಲತ್ತಾನು. ಇನ್ನು ಸಣ್ಣದು ಇವತ್ತಿಗೆ ನಾಲ್ಕು ದಿನ ಏನಾಯ್ತದ ಹುಟ್ಟಿ. ಸೊ ಜಿಗಿದಾಡ್ಲತ್ತಾನು. ಇವಾಗ ಇದನ್ಕ ಯಾಕೋ ಸುಂದರದೈತಿ, ಇವೆಲ್ಲ ಅನ್ಕ ಎಚ್ಚರದಾಗ ಮಾಡ್ಕೊಂಡು ಅವ್ರು ರಾತ್ರಿ ಮಧ್ಯೆ ಇದ್ದೇ ಬಡಲ್ ಕಾಣ್ತದ. ಇದು ನಮ್ಮ ಕರ ಇದು ಆಡ್ಗೋ ಜೋಡಿ ಎಲ್ಲ ಜೋಡಿ ಮೇವತ್ತಿಲ್ಲತೈತಿ. ಸೊ ಬರ್ರಿ ಇವ್ ನೋಡ್ರಿ ನಮ್ಮ ಗುಂಡೆ ಅದು ನಾಯಿ ಜೋಡಿ ಜಗಳ ಆಡೋದು ಜಗಳ ಆಡತಾನು. ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ನಾನು, ಮತ್ತೆ ಓಡಿ ಬರ್ತಾನೆ ಈ ಕಡೆ. ಶಾಣಾಗೇನ ಅವನು ಕೂರ್ತಲ್ಲದತ್ತೈತಿ. ಇಲ್ಲಿ ನೋಡಿ ಕರಿಮೆ ಹಂಗೆ ಕೂತ್ ನೋಡ್ತೈತೆ ಅದ್ರಲ್ಲಿ. ಸೊ ನೀರು ಅನ್ಕ ಫೈನಲಿ ಜಬರ್ದಸ್ತ್ ಹಂಗೆ ಕಾದಾವು, ಜಳಕ ಅಷ್ಟು ಮಾಡೋದ ಬಾಕಿ ಉಳ್ದೈತಿ. ಸೊ ಅದನ್ನೂ ಅಷ್ಟು ಮುಗ್ಸೋನು, ನಾಷ್ಟ ಮಾಡೋಣ ಬರ್ರಿ. ಸೊ ಇಲ್ಲಿ ನೋಡ್ರಿ ಮಮ್ಮಿ ಸಾಂಬಾರ್ಕ ರೆಡಿ ಮಾಡತ್ತಾರು. ಸೊ ಇದು ಹಸಿ ಕೊಬ್ಬರಿ. ಸೊ ಅದು ಹೇಳಕ್ಕೆ ಬರಲಿಲ್ಲ, ಹಸಿ ಕೊಬ್ಬರಿ ಈ ಟೈಪ ಇದು ಮಾಡ್ರಿ ಹತ್ಕೊರಿ, ಸಾಂಬಾರ ಜಬರ್ದಸ್ತ್ ಹಂಗೆ ಆತೈತಿ ಅಂತೇಳಿ ಕಿಶಿಂದ ಮಾಡತ್ತಾರ ಮಮ್ಮಿ. ಸೊ ನೀವು ನೋಡ್ತಿರ್ಬೋದು, ಮಿಕ್ಸ್ ಮಾಡಿ ಕಿಶಿಂದ ಸಾಂಬಾರ ಜಬರ್ದಸ್ತಾಗಿ ಮಾಡ್ತಾರೆ. ಸೊ ಇಲ್ಲಿ ಬಾಜುಕ ಚಟ್ನಿನೂ ರೆಡಿ ಮಾಡತ್ತಾರು, ಬರ್ರಿ ಅದನ್ನ ನೋಡ್ಕೊಂಬರ್ನು. ಇದು ನೋಡ್ರಿ, ಚಟ್ನಿಗೆ ಎಲ್ಲ ರೆಡಿ ಮಾಡತ್ತಾರು. ಸೊ ಈಗ ಚಟ್ನಿ ಏನಕ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಮಾಡದಾರು. ಸೊ ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ ಮುಂಜಾನೆ. ಸೊ ಈಗ ಫೈನಲಿ ಆಲ್ಮೋಸ್ಟ್ ಆಲ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಸಾಂಬಾರು ರೆಡಿ ಆಗೈತಿ. ಸೊ ಅನ್ಕ ಒಟ್ಟಿಗೆ ನಾವು ಫ್ರೆಶಪ್ ಆಗಿ ಬರೋಣಂತ ಬರ್ರಿ. ಸೊ ಇಲ್ಲಿ ಮಮ್ಮಿ ಬೆಲ್ಲ ಹಾಕ್ಲತ್ತರು. ಸೊ ನೀರು ಅನ್ಕ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಿಂಗೆ ಕಾದಾವು ನೋಡ್ರಿ, ಯಾನ ಮನೆ ಉರಿ ಹತ್ತೈತಿ. ಸೊ ಈಗ ಏನೈತಿ, ಫೈನಲಿ ಇಲ್ಲಿ ಸಣ್ಣ ಸಣ್ಣ ನೀರು ಬೀಳತ್ತಾವು, ಅದ್ರ ಮ್ಯಾಗ ಗುರ್ತಾತ್ ನೀರು ಹೆಂಗೆ ಕಾದಾವ ಅನ್ನೋದು. ಸೊ ಎಲ್ಲ ಫ್ರೆಶಪ್ ಆಗಿ ನಾಷ್ಟ ಅಂತೂ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಿಂಗೆ ಮಾಡೋಣಂತ ಬರ್ರಿ. ಸೊ ಇಲ್ಲೇನೈತಿ, ಮನೆ ಮುಂದೆ ಚಂದ ಅಂದ್ರೆ ಚಂದಂಗೆ ಎಲ್ಲ ನಮ್ನಿ ಹೂವು ಹಚ್ಚಿದ್ವಿ ನಾವು. ಆಲ್ಮೋಸ್ಟ್ ಆಲ್ ಎಲ್ಲ ಥರ ಹಚ್ಚಿದ್ವು. ಸೊ ಅದ್ರಾಗ ಯಾವ ಹತ್ತಾವ ಹತ್ತಾವು. ಸೊ ಕೆಲವೊಂದು ಹತ್ತಿಲ್ಲ. ಇವ ಮನೆ ಮುಂದಾಗಿದ್ದು ಹೂವುಗಳ ಮುಂಜಾನೆ ಮುಂಜಾನೆ ಎಷ್ಟು ಚಂದ ಹಸಿರು ಹಸಿರು ಗಿಡಗಳು ಕಾಣಿಸ್ತಾವೆ ಮತ್ತು ಹೂನು ಎಷ್ಟು ಚಂದ ಕಾಣಿಸ್ತಾವೆ ನೋಡೋಕೆ. ಸೊ ಅದ್ರೊಳಗೆ ಎರಡನೇ ಮಾತಿಲ್ಲ. ಇದು ಅಷ್ಟೇ ಅಲ್ಲ, ಇನ್ನೊಂದು ಹೂ ತೋರಿಸ್ತೇನೆ ರೀ. ಅದು ಎಷ್ಟು ಚಂದ ಹತ್ತೈತಂದ್ರೆ ಬಟ್ ಅದು ಒಂಥರ ದೇವ್ರ ಮುಂದೆ ಏರ್ಸ್ರೆ ಚಂದ ಕಾಣಿಸ್ತೈತಿ. ನೋಡ್ತಿರ್ಬೋದು ನೀವು, ಇದ ಹೂವು. ಇನ್ನೊಂದು ದೊಡ್ಡದೊಂದು ಬರ್ತೈತಿ ಬಿಳಿದ, ಅದನ್ನೂ ನೋಡ್ಕೊಂಬರ್ನು. ಸೊ ಅದು ಚಂದ ಐತಿ ಹೂವು, ಇಲ್ಲೈತೆ ನೋಡ್ರಿ ಇದು. ಇದನ್ನ ಎಷ್ಟು ಚಂದ ಅಂದ್ರೆ ದೇವ್ರ ಮುಂದೆ ಚಂದ ಕಾಣಿಸ್ಲಕ್ಕ ಮಾಡ್ತೈತಿ. ಪಪ್ಪ ಮನೆ ಎಲ್ಲ ಗಿಡಗಳು ಬರೀ ಕಿತ್ತಾರು. ಸೊ ಅದ್ರ ಸಂಬಂಧ ಇನ್ನೂ ಸ್ವಲ್ಪ ಗಿಡ ಹೂವು ಏಳಬೇಕು. ಇನ್ನೂ ಒಂದು ತರು ತರು ಅದಾವ, ಅವು ಹಚ್ಚಿದ್ವು. ಇನ್ನು ಮುಂದಿನ ದಿನಮಾನಗಳಲ್ಲಿ ಅವು ನಿಮ್ಮ ಮುಂದೆ ಕಣ್ಣಿಗೆ ಬರ್ತಾವು. ಸೊ ಉರಿ ನೋಡ್ರಿ ಆನಕಟ್ಟು ಹೊತ್ತೈತಿ ಇಲ್ಲಿ ಹೊರಗೆ. ನಾವು ಇನ್ನೂ ಫ್ರೆಶಪ್ ಆಗಿಲ್ಲ. ಸೊ ಅದನ್ನಟ್ಟು ಮಾಡ್ಕೊಂಡು ಮುಗಿಸ್ಕೊಂಡು ರೆಡಿ ಆಗೋಣಂತ. ಹೊಟ್ಟೆ ಏನಕ್ಕೆ ಹಸದೈತಿ. ಸೊ ಬರ್ರಿ. ಸೊ ಇದು ಪುದೀನ ಗಿಡ ರೀ, ನೋಡ್ತಿರ್ಬೋದು ನೀವು. ಆಲ್ಮೋಸ್ಟ್ ಯಾರು ಗುರ್ತಿರ್ತೈತಿ ಗುರ್ತಿರ್ತೈತಿ, ಗುರ್ತಿಲ್ಲದವ್ರಿಗಿಲ್ಲ. ಸೊ ಫೈನಲಿ ಈಗ ನಮ್ಮ ಗಾಡಿಗಳು ಅನ್ಕ ಎಲ್ಲ ರೆಡಿಯಾಗಿ ನಿಂತಾವು ಅಕ್ಕಾಡ ಕೀಳಿಲಾಕ, ಅಂದ್ರೆ ಓಡಾಡ್ಸ್ಲಾಕ. ಇವ ರಾತ್ರಿ ಬೆಳತಾನ ಚೇರಾಡ್ತಾನು, ಚಂತನ ನಿದ್ದೆ ಮಾಡ್ತಾನೆ. ಇವು ಹಂಗೆ almost ninety percent. So finally ಈಗ ನೀವು ನೋಡತ್ತೀರಿ ಮನೆ ಒಳಗೆ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಇಡ್ಲಿ ಮಾಡ್ಯಾರು. ಸೊ ಅದ್ರ ಸಂಬಂಧ ತಿಂದು ಮನಗಂಡ ತಿನ್ನೋಣಂತ ಬರ್ರಿ. ನೀವು ಎಲ್ಲ ಯಾರ್ಯಾರು ನೋಡತ್ತೀರಿ ಎಲ್ಲರೂ ಬರ್ರಿ, ನಾಷ್ಟ ಮಾಡೋಣಂತ. ಸೊ ಇಲ್ಲಿ ಫೈನಲಿ ಈಗ ಮಮ್ಮಿ ಇಡ್ಲಿ ಹೊರಗೆ ತೆಗೆದ್ರು. ಈಗ ಇದರ ರಿವ್ಯೂ ನೋಡೋಣಂತ ಬರ್ರಿ. ಬರ್ರಿ ಶಿಸ್ತಂಗೆ ನಾಷ್ಟ ಮಾಡೋಣಂತ, ಎಲ್ಲರೂ ಬರ್ರಿ. ಸೊ ಫೈನಲಿ ಇಲ್ಲಿ ನಮ್ಮ ನಾಷ್ಟ ಎಲ್ಲ ರೆಡಿ ಆಗೈತಿ. ಸೊ ಶಿಸ್ತಂದ್ರೆ ಶಿಸ್ತಂಗೆ ಬ್ಯಾಟಿಂಗ್ ಆಡೋಣಂತ. ಮೊದ್ಲ ನಾ ಹೇಳಿ ಕೇಳಿ ನನ್ನ ಫೇವ್ರೇಟ್ ಇಡ್ಲಿ.
ಚಿಕನ್ ಬಿಟ್ರೆ ನೆಕ್ಸ್ಟ್ ಇದು ಇಡ್ಲಿನ ರೀ ಅಷ್ಟು ಫೇವರೇಟ್. ಅಂದ್ರೆ ತಿನ್ನಾಕ ಯಾವತ್ತಿಗೂ ಯಾವತ್ತಿಗೂ ಬೇಸರ ಆಗಲ್ದಂದ್ರೆ ಇಡ್ಲಿ ನನಗೆ. ಸೊ ಫೈನಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾಷ್ಟ ಗಿಷ್ಟ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಿಂಗೆ ಮಾಡ್ಕೊಂಡು ನಾವೀಗ ನಮ್ಮ ಡ್ಯೂಟಿಗೆ ಜಾಯ್ನ್ ಆಗಿದ್ದೀವಿ. ಸೊ ಲೇಟ್ ಮಾಡೋದು ಬೇಡ, ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ.